ಅವುಗಳನ್ನು ತಾವೇನು ಮಾಡ್ಬೋದು, ಖರೀದಿಯನ್ನು ಮಾಡ್ಬೋದು. ಸೊ ಶುರು ಮಾಡೋಣ. ಸೊ ಕ್ವಶನ್ ಪೇಪರ್ ಹೇಗಿದೆ ಅಂತ ಹೇಳ್ತೀನಿ. ಸೊ ಅದರಲ್ಲಿ ಬ್ಲೂ ಪ್ರಿಂಟ್ ಹಾಕಿದ್ದೀವಿ, ಕ್ವಶನ್ ಪೇಪರ್ ಇದೆ, ವಿತ್ ಕೀ ಆನ್ಸರ್ಗಳನ್ನು ಸಹಿತನೂ ಕೂಡ ನಾವು ಕೊಟ್ಟಿದ್ದೀವಿ. ಸೊ ಮೊದಲಿಗೆ ನೋಡೋಣ ಪ್ರಶ್ನೆ ಪತ್ರಿಕೆ ರೂಪರೇಖ. ಸೊ ಶಾರ್ಟ್ ಆಗಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್. ಸ್ಮರಣೆಗೆ 6 ಅಂಕ ಕೊಟ್ಟಿದ್ದೀವಿ, ಸಮಜ್ನಾಗೆ 8 ಅಂಕ, ಅಭಿವ್ಯಕ್ತಿಗೆ 6, ಸೊ ಒಟ್ಟಾರೆ 20. ನೆಕ್ಸ್ಟ್ ಕಠಿಣತಾ ಸ್ತರಗಳನ್ನು ನೋಡೋದಾದರೆ ಸರಳವಾಗಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳ ಅಂಕಗಳು 6 ಇದ್ದಾವೆ, ಸಾಮಾನ್ಯ 10, ಕಠಿಣ 4, ಒಟ್ಟು 20. ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರ 8 ಇದ್ದಾವೆ, ಲಘು ಉತ್ತರ 12, ದೀರ್ಘ ಉತ್ತರ 10, ಒಟ್ಟಾರೆ 20 ಅಂಕಗಳನ್ನು ಕೊಟ್ಟಿತ್ತು. ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ನಾನು ಡೈರೆಕ್ಟಾಗಿ ಕ್ವಶನ್ ಪೇಪರನ್ನ ಕೀ ಆನ್ಸರ್ ಒಂದಿಗೆ ಇರ್ತಕ್ಕಂಥ ಪೇಜ್ಗೆ ಕರ್ಕೊಂಡು ಹೋಗ್ತೀನಿ. ಎಸ್, ಪಾಠಾಧಾರಿತ ಮೂಲ್ಯಾಂಕನ್ LBA 2025-2026 1 ಮಾತೃಭೂಮಿ ಉತ್ತರ ಸೂಚಿ ಕಕ್ಷಾ 10 ವಿಷಯ ಹಿಂದಿ ಅಂಕ ಬಿ ಸಮಯ 60 ಮಿನಿಟ್ 45 ಮಿನಿಟ್ಸ್ ಆದರೂ ಕೂಡ ನೀವು ಕೊಡ್ಬೋದು. ಮೇನ್ 1, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक विकल्प चुनकर संकेताक्षर सहित लिखिए। 2 ಪ್ರಶ್ನೆ, ತಲಾ ಒಂದಕ್ಕೆ ಒಂದು ಅಂಕ, 2 ಪ್ರಶ್ನೆ 2 ಅಂಕ. ಮಾ ಶಬ್ದ ಕಾ ಅನ್ಯಲಿಂಗ ರೂಪ ಹೇ ಅಂತ ಕೇಳಿತ್ತು. ಎ ಪಿತಾ, ಬಿ ಬಾಪ್, ಸಿ ಭಾಯಿ, ಡಿ ದೋಸ್ತ್. ರೈಟ್ ಆನ್ಸರ್ ಬಿ ಬಾಪ್. ಪ್ರಶ್ನೆ 2, ಫಲ್ ಶಬ್ದ ಕಾ ಅನ್ಯವಚನ ರೂಪ ಹೇ ಅಂತ ಕೇಳಿದ್ದಾರೆ. ಎ ಫಲ್, ಬಿ ಫಲೆ, ಸಿ ಫಲೋ, ಡಿ ಫಲಾಯೆ. So the option is A ಫಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥ ಪ್ರಶ್ನೆ ಏನಿತ್ತಪ್ಪ ಅಂತಂದರೆ ಅನುರೂಪತೆಗಳನ್ನು ಬರಿಬೇಕಾಗಿತ್ತು. ಹಸ್ತ, ಹಾತ, ಪತಾಕ ಡ್ಯಾಶ್ ಅಂತ ಇದೆ. ಸೊ ಪತಾಕ ಶಬ್ದದ ಅರ್ಥ ಏನಾಗ್ತದಪ್ಪ ಅಂತಂದ್ರೆ ಎಸ್ ಝಂಡಾ, ತಿರಂಗ, ಧ್ವಜ ಅಂತ ಆಗ್ತದೆ. ನಾಲ್ಕನೇ ಪ್ರಶ್ನೆ, ಪತಾಕ ನ್ಯಾಯಕ ಪ್ರತೀಕ ಆದರೆ ದೀಪ ಡ್ಯಾಶ್ ಅಂತ ಕೇಳಿದರು. ಸೊ ದೀಪ ಅನ್ನೋದು ಜ್ಞಾನಕ ಪ್ರತೀಕ ಅಂತಕ್ಕಂಥದ್ದು ರೈಟ್ ಆನ್ಸರ್. ಐದನೇ ಪ್ರಶ್ನೆ, ವಸಿಯತ್ ನಾಟಕ ಆದರೆ ಚಿತ್ರಲೇಖ ಡ್ಯಾಶ್ ಅಂತ ಕೇಳಿದರು. ಸೊ ಚಿತ್ರಲೇಖ ಅನ್ನೋದು ಉಪನ್ಯಾಸ. ಸೊ ಭಗವತಿ ಚರಣ್ ವರ್ಮಾ ಅವರ ಒಂದು ಕೃತಿಗಳ ಮೇಲೆ ಇರ್ತಕ್ಕಂಥದ್ದು ಪ್ರಶ್ನೆಗಳನ್ನು ಇಲ್ಲಿ ಕೇಳಿತು. ಇನ್ನು ಏಕವಾಕ್ಯಮೆ ಉತ್ತರಲಿಕ್ಕೆ ಇಲ್ಲಿ 3 ಪ್ರಶ್ನೆಗಳನ್ನು ಕೇಳಿದ್ದೀವಿ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಪ್ರಶ್ನೆ 6 ಇತ್ತು, ಕವಿ ಕಿಸೆ ಪ್ರಣಾಮ್ ಕರ್ ರಹೆ high? So the answer is ಕವಿ ಮಾತೃಭೂಮಿ ಕೋ ಪ್ರಣಾಮ್ ಕರ್ ರಹಾ ಹೈ. ಪ್ರಶ್ನೆ 7, ಸಭಿ ಓರ್ ಕ್ಯಾ ಗೂಂಜ್ ಉಠಾ ಹೈ? ಸಭಿ ಓರ್ ಜೈ ಹಿಂದ್ ಕಾ ನಾದ್ ಗೂಂಜ್ ಉಠಾ ಹೈ ಅನ್ನೋದು ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ is Bharat K Khet ಕೈಸೆ high? So Bharat K Khet ಹರೆ ಬರೆ ಅವರು ಸುಹಾನೆ ಹೈ ಅಂತಕ್ಕಂಥ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ 2 ಮಾರ್ಕ್ಸ್ ಒಂದೇ ಒಂದು ಕ್ವಶನನ್ನು ಕೇಳಿತ್ತು. निम्नलिखित प्रश्न के उत्तर 2-3 वाक्यों में लिखिए। कवि मातृभूमि को अमरों की जननी क्यों कहते हैं ಅಂತ ಕೇಳಿದರು. भारत भूमि में गांधी, बुद्ध और राम जैसे अमरों का जन्म हुआ है, इसलिए कवि भारत माता को अमरों की जननी कहता है ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸಲ್ಲಿ 2 ಕ್ವಶನ್ಸ್ ಕೇಳಿದ್ದೀವಿ. Each question carry 2-3 mark, total 2 questions.
6 ಮಾರ್ಕ್. मातृभूमि की प्रकृति सुंदरता का वर्णन कीजिए ಅಂತ ಇತ್ತು. भारत माँ के प्राकृतिक सौंदर्य इस प्रकार है कि भारत माता के खेत हरे भरे और सुहाने हैं, फल फूलों से युक्त वन उपवन अत्यंत शोभायमान है, मातृभूमि के अंदर अपार खनिज संपत्ति भरा हुआ है ಅಂತ ಬರೆದ್ರೆ ಸಾಕು. ಇನ್ನು कविता में भारत माता का स्वरूप कैसे वर्णित है ಅಂತ ಕೇಳಿತು. मातृभूमि अमरों की जननी है, इसके हृदय में गांधी, बुद्ध और राम शायित हैं। इसके एक हाथ में न्याय पताका और दूसरे हाथ में ज्ञानदीप है। इसके अलावा करोड़ों भारतवासी माँ के साथ हैं ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ 4 ಮಾರ್ಕ್ಸ್ಗೆ ಒಂದು ಪದ್ಯ ಕೊಟ್ಟಿತ್ತು. ಸೊ हरे भरेದಿಂದ ಪ್ರಣಾಮವರೆಗೆ, हरे भरे है खेत सुहाने, फल फूलों से युक्त वन उपवन, तेरे अंदर भरा हुआ है खनिजों का कितना व्यापक धन, मुक्त हस्त तू बांट रही है ಸುಖ ಸಂಪತ್ತಿ ಧನದ ಮಾತೃಭೂ ಶತ ಶತ ಬಾರ ಪ್ರಣಾಮ ಅಂತಕ್ಕದ್ದನ್ನು ಕೊಟ್ಟಿತ್ತು. ಇಷ್ಟಿತ್ತು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿರ್ತಕ್ಕಂಥದ್ದು. ಒಂದು 20 ಮಾರ್ಕ್ಸ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಪೋಸ್ಟ್ ಮಾಡಿದ್ದೀನಿ. ಸೊ ತಾವುಗಳು ಕೂಡ ಅದನ್ನು ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.